ಸುದ್ದಿ, ಮನೆಗುದ್ದಾಟ. ಬೆಂಗಳೂರಿನಲ್ಲಿ ಯಾರು ಬಹಳ ಕಷ್ಟಪಟ್ಟು ತಮ್ಮ ಇರೋ ಮನೆಯ ಕೆಡವಿನೋ ಅಥವಾ ಹೊಸದಾಗಿ ಸೈಟ್ ತಗೊಂಡು ಸಕ್ರಮವಾಗಿ ಮನೆ ಕಟ್ಟಿಸ್ಕೊಳ್ತಾ ಇದ್ರೆ, ಹಿಂದಿನ BBMP ಆಗಲಿ ಅಥವಾ ಇಂದಿನ GB ಅಧಿಕಾರಿಗಳಾಗಲಿ ಒಂದಲ್ಲ ಒಂದು ಕಾರಣಕ್ಕೆ ಬಂದು ವಿಚಾರಿಸ್ಕೊಂಡು ಹೋಗ್ತಾರೆ. ಪ್ಲಾನ್ ಅಪ್ರೂವಲ್ನಿಂದ ಹಿಡಿದು ಪ್ರತಿಯೊಂದು ಹಂತದಲ್ಲೂ ಕೂಡ ವಿದ್ಯುತ್ ಸಂಪರ್ಕದವರೆಗೆ ಪ್ರತಿಯೊಂದರ ಪರಿಶೀಲನೆ ಆಗ್ತಾ ಇರತ್ತೆ. ಆದರೆ ಇದೇ ಬೆಂಗಳೂರಿನ ಒಂದು ಭಾಗದಲ್ಲಿ ಕೇವಲ 1.5 ವರ್ಷಗಳ ಹಿಂದೆ ಇದ್ದಕ್ಕಿದ್ದಂತೆ 100ಕ್ಕೂ ಹೆಚ್ಚು ಮನೆಗಳು ಕೇವಲ 1.5 ವರ್ಷಕ್ಕಿಂತ ಹಿಂದೆ ಯಾಕೆ ಅನ್ನೋದನ್ನು ಕೂಡ ನಾನು ವರದಿಯಲ್ಲಿ ನಿಮಗೆ ತೋರಿಸ್ತೀನಿ. ಅಧಿಕಾರಿಗಳು ಇದಕ್ಕೆ ಪೂರಕವಾಗಿರ್ತಕ್ಕಂತಹ ದಾಖಲೆಗಳನ್ನು ಒದಗಿಸ್ತಾ ಇದ್ದಾರೆ. ಇದು ಹತ್ತಾರು ವರ್ಷಗಳಿಂದ ಇದ್ದಂತಹ ಮನೆಗಳಲ್ಲ ಅನ್ನೋದಕ್ಕೆ. ಹೀಗೆ 100ಕ್ಕೂ ಹೆಚ್ಚು ಮನೆಗಳು ತಲೆ ಎತ್ತಿ ನಿಂತಿದ್ದಾವೆ. ಕಸ ಡಂಪ್ ಮಾಡೋದಕ್ಕೆ ಅಂತೇಳಿ ನಿಗದಿ ಮಾಡಿದಂತಹ ಜಾಗದಲ್ಲಿ ಅಣಬೆಗಳ ರೀತಿಯಲ್ಲಿ ಮೇಲೆದ್ದು ನಿಂತ ಮನೆಗಳು ಮಾತ್ರ ನಮ್ಮ ಅಧಿಕಾರಿಗಳ ಕಣ್ಣಿಗೆ ಕಾಣಲೇ ಇಲ್ಲ, ಅವ್ರಿಗೆ ಗೊತ್ತಾಗ್ಲೇ ಇಲ್ಲ. ಏನು ವಿಚಿತ್ರವಾದಂಥ ಪರಿಸ್ಥಿತಿ ನೋಡಿ. ಹಾಗೆ ಮನೆ ಕಟ್ಟೋದಕ್ಕೆ ಬಿಟ್ಟಿದ್ದಾರೆ ಇವರು. ಈಗ ಅದರಲ್ಲಿ ಕೇವಲ ಅಧಿಕಾರಿಗಳು ಮಾತ್ರ ಶಾಮೀಲಾಗಿರ್ತಾರೆ ಅಂತೇಳಿ ಅಲ್ಲ, ಯಾಕಂದ್ರೆ ಆ ಭಾಗದ ಪುಡಾರಿಗಳಿರ್ತಾರೆ ಅದರಲ್ಲಿ, ಆ ಭಾಗದ ರಾಜಕೀಯದ ವ್ಯಕ್ತಿಗಳು ಖಂಡಿತವಾಗ್ಲೂ ಕೂಡ ಇದರ ಹಿಂದೆಯಲ್ಲಿ ಇದ್ದೇ ಇರ್ತಾರೆ. ಇಲ್ಲದೆ ಹೋದ್ರೆ ಏಕಾಏಕಿ ಯಾರ್ಯಾರೋ ಮನೆ ಕಟ್ಕೊಳ್ಳೋದಕ್ಕೆ ಅವಕಾಶ ಹೇಗೆ ಸಿಗುತ್ತೆ ಬೆಂಗಳೂರಿನಲ್ಲಿ? ಹಾಗೆ ಮನೆ ಕಟ್ಟೋದಕ್ಕೆ ಇವ್ರು ಬಿಡ್ತಾರೆ. ಈಗ ಅಕ್ರಮ ಮನೆ ತೆರವು ಹೆಸರಿನಲ್ಲಿ ಮೈ ನಡಗಿಸುವಂತಹ ಚಳಿಗಾಲದಲ್ಲಿ ಆ ಮನೆಗಳನ್ನು ಕೆಡವಿ ಹಾಕಿದ್ದಾರೆ. ಅಷ್ಟರಲ್ಲಿ ಇದರ ಸುತ್ತ ರಾಜಕೀಯ ಬಹಳ ಜೋರಾಗಿ ಶುರುವಾಗಿದೆ. ಬೆಂಗಳೂರಿನಲ್ಲಿ ಕೆಡವಿರ್ತಕ್ಕಂಥ ಅಕ್ರಮ ಮನೆಗಳ ಮೇಲೆ ಕೇರಳ ಸರ್ಕಾರ ತಲೆ ಕೆಡಿಸ್ಕೊಂಡಿದೆ ನೋಡಿ. ಪಾಪ ಆ ರಾಜ್ಯದ ವಿಚಾರಗಳಿಗಿಂತ ಅವರಿಗೆ ಬೆಂಗಳೂರಿನ ಅಕ್ರಮ ಮನೆಗಳ ತೆರವು ಕಾರ್ಯಾಚರಣೆ ಬಹಳ ಮುಖ್ಯ ಅನಿಸಿದೆ. ಇದರೊಂದಿಗೆ ರಾಜಕೀಯದ ವಾಗ್ಬಾಣಗಳು ಕೂಡ ತೀವ್ರಗೊಂಡಿದ್ದಾವೆ. ಯಾಕಂದ್ರೆ ಅಲ್ಲಿ ಕೆಡವಿರ್ತಕ್ಕಂತಹ ಮನೆಗಳಲ್ಲಿ ಒಂದಷ್ಟು ಮುಸಲ್ಮಾನರ ಮನೆಗಳು ಕೂಡ ಇದ್ದಾವೆ ಅನ್ನುವಂತಹ ಕಾರಣಕ್ಕಾಗಿ ಕೂಡ ಈ ರಾಜಕೀಯದ ವಾಗ್ದಾಳಿ ವಾಗ್ಬಾಣಗಳು ತೀವ್ರಗೊಳ್ತಾ ಇದ್ದಾವೆ. ಹಾಗಾದ್ರೆ ನಿಜಕ್ಕೂ ಕೋಗಿಲು ಲೇಔಟ್ ಸಮೀಪದಲ್ಲಿರ್ತಕ್ಕಂಥ ಅದಕ್ಕೆ ಆ ಏರಿಯಾಗಳಿಗೆ ಬೇರೆ ಬೇರೆ ಹೆಸರುಗಳನ್ನು ಅವರು ಆ ಕಾಲೋನಿ ಈ ಕಾಲೋನಿ ಅಂತೇಳಿ ಹೆಸರಿಟ್ಕೊಂಡಿದ್ದಾರೆ. ಆದರೆ ಅವೆಲ್ಲವೂ ಕೂಡ ಅಕ್ರಮ ಮನೆಗಳಿರ್ತಕ್ಕಂತಹ ಕೋಗಿಲು ಲೇಔಟ್ನ ಒಂದು ಭಾಗ. ಹಾಗಾದ್ರೆ ಅಲ್ಲಿ ನಿಜಕ್ಕೂ ಆಗಿದ್ದು ಏನು? ಎಷ್ಟು ವರ್ಷಗಳ ಹಿಂದೆ ಇವರು ಮನೆ ಕಟ್ಟಿಸ್ಕೊಂಡಿದ್ದಾರೆ? ಇಲ್ಲಿ ರಾಜಕೀಯದ ಸಮರ ಏನು ನಡೀತಿದೆ? ಸರ್ಕಾರ ಹುಡುಕ್ತಾ ಇರುವಂತಹ ಪರಿಹಾರ ಏನು? ಉಪಮುಖ್ಯಮಂತ್ರಿ ಇವತ್ತು ಅಲ್ಲಿಗೆ ಹೋಗಿ ಏನು ಮಾಡ್ಕೊಂಡು ಬಂದರು? ಮುಖ್ಯಮಂತ್ರಿಯವರು ಏನು ಮಾಡಿದ್ದಾರೆ? ಇದೆಲ್ಲವನ್ನು ಕೂಡ ಕುರಿತಾದಂತಹ ಒಂದು ಪೂರ್ಣ ವಿವರವಾದಂತಹ ವರದಿಯನ್ನು ನಿಮಗೆ ತೋರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿಯಲ್ಲಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಸಿಎಂ ಹೊಸ ವರ್ಷದ ಗಿಫ್ಟ್.
ಕಾಂಗ್ರೆಸ್ ಶಾಸಕರಲ್ಲಿರುವಂತಹ ಅನುದಾನದ ಅಸಮಾಧಾನಕ್ಕೆ 2 ವರ್ಷಗಳ ಇತಿಹಾಸ ಇದೆ. ಕಳೆದ 2.5 ವರ್ಷಗಳ ಹಿಂದೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಇನ್ನು ನಾವು ಹೇಳಿದ ಕೆಲಸಗಳೆಲ್ಲ ಆಗೋಗ್ಬಿಡುತ್ತೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕರು ಅಂದ್ಕೊಂಡಿದ್ರು. ಆದರೆ ಕಳೆದ 2.5 ವರ್ಷಗಳಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಸರಿಯಾಗಿ ಅನುದಾನ ಸಿಗದೆ ಪರದಾಟ ಶುರುವಾಗಿತ್ತು. ಈಗ ಹೊಸ ವರ್ಷದ ಹೊಸ್ತಿರಲ್ಲೇ ಕಾಂಗ್ರೆಸ್ ಶಾಸಕರಿಗೆ CM Siddaramaiah new year gift ಘೋಷಿಸಿದ್ದಾರೆ. ಪ್ರತಿ ಶಾಸಕರ ಕ್ಷೇತ್ರಕ್ಕೆ 25 ಕೋಟಿ ರೂಪಾಯಿಗಳನ್ನು ತತ್ಕ್ಷಣವೇ ಬಿಡುಗಡೆಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಹೊಸ ಕಾಮಗಾರಿಗಳಿಗೂ ಕೂಡ ಡೆಡ್ಲೈನ್ ಫಿಕ್ಸ್ ಮಾಡಿದ್ದಾರೆ. ಯಾವ್ಯಾವ ಕಾಮಗಾರಿಗಳಿಗೆ ಎಷ್ಟೆಷ್ಟು ಹಣ ಬಿಡುಗಡೆಗೆ Siddaramaiah ನವರು ಇವತ್ತು ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನುವಂತಹ ವಿವರವನ್ನ ನಿಮಗೆ ನೋಡ್ತೀನಿ. ಮುಖ್ಯಮಂತ್ರಿಯವರೇನೋ ಸಾಲು ಸಾಲು ಅನುದಾನದ ಘೋಷಣೆಗಳನ್ನು ಮಾಡ್ತಾ ಕುಳಿತಿದ್ರೆ, ಮತ್ತೊಂದು ಕಡೆ ಮುಖ್ಯಮಂತ್ರಿಯವರ ಕುರ್ಚಿಯ ಭವಿಷ್ಯವನ್ನ ಹೊಸ ವರ್ಷದ ಮೊದಲ 10 ದಿನದ ಒಳಗಡೆ ಏನಾಗುತ್ತೆ ಅಂತ ಹೇಳುವಂತ ಫಿಕ್ಸ್ ಮಾಡಿದ್ದಾರೆ ಕಾಂಗ್ರೆಸ್ನ ಶಾಸಕರು. ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ಏನು ನಡೀತಿದೆ, ಹೊಸ ವರ್ಷದ ಗಿಫ್ಟ್ ಮತ್ತು ಕುರ್ಚಿಯ ಭವಿಷ್ಯ ಹೇಗಿದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ಮನೆಗುದ್ದಾಟ ಹೇಗೆ ನಡೀತಿದೆ ಅಂತ ಹೇಳಿ ಕೋಗಿಲು ಕ್ರಾಸ್ನಲ್ಲಿ ಮೊನ್ನೆ ಅಕ್ರಮ ಮನೆಗಳನ್ನ ತೆರವು ಮಾಡಲಾಯಿತು. ಅಲ್ಲಿಂದ ನಂತರ ಶುರುವಾಯಿತು ನೋಡಿ. ಯಾವಾಗ ಪಿಣರಾಯಿ ವಿಜಯನ್ ಒಂದು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ರು, ಇದ್ದಕ್ಕಿದ್ದಂತೆ ಅಲ್ಲಿಯ ಆ ರಾಜ್ಯದ ರಾಜ್ಯಸಭಾ ಸದಸ್ಯ ಬಂದು ಸ್ಥಳಕ್ಕೆ ಭೇಟಿ ಕೊಡೋದೇನು, ಯಾವ ಸ್ವರೂಪದ ಪಾಲಿಟಿಕ್ಸ್ ಇಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಒಂದು ಭಾಗ. ಮುಂದುವರೆದು ಕರ್ನಾಟಕದ ರಾಜಕಾರಣಿಗಳದ್ದು ರಾಜಕಾರಣವೂ ಕೂಡ ನಡೀತಾ ಇದೆ. ಕರ್ನಾಟಕದ ವಿಚಾರದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನ ವಿಚಾರದಲ್ಲಿ ಕೇರಳಕ್ಕೆ ಇಷ್ಟೊಂದು ಮುತುವರ್ಜಿ ಯಾಕೆ, ಆಸಕ್ತಿ ಏಕೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದರೆ ಎರಡನೇದು ಇಲ್ಲಿ ನಡೀತಿರುವಂತಹ ರಾಜಕೀಯ ಮತ್ತು ಅಸಲಿಗೆ ಇಲ್ಲಿ ಮನೆಗಳನ್ನು ಕಟ್ಟಿಸ್ಕೊಂಡಿದ್ದು ಯಾವಾಗ, ಅಧಿಕಾರಿಗಳ ದಾಖಲೆ ಏನು ಹೇಳ್ತಾ ಇದೆ, ಈ ಗೂಗಲ್ ಇಮೇಜ್ಗಳಿಗೆ ಏನು ಹೇಳ್ತಿದ್ದಾವೆ, ಅದರ ಬಗ್ಗೆ ವರದಿ ನಿಮ್ಗೆ ತೋರಿಸ್ತೀನಿ.
ಈ ರೀತಿ ಲ್ಯಾಂಡ್ ಗ್ರಾಬರ್ಸ್ಗೆಲ್ಲ ಬೆಂಗಳೂರಲ್ಲಿ ಅವಕಾಶ ಕೊಡೋಕ್ಕಾಗಲ್ಲ.
ಸರ್ಕಾರ ಯಾರು ರೂಲ್ ಮಾಡ್ತಾ ಇದ್ದಾರೆ?
ಕೋಗಿಲು ಲೇಔಟ್ಗೆ ಡಿಸಿಎಂ ಡಿಕೆಶಿ ಭೇಟಿ. ಭೂ ಒತ್ತುವರಿದಾರರಿಗೆ ಬಿಗ್ ಶಾಕ್. ಕಳೆದ ಒಂದು ವಾರದಿಂದ ಬೀದಿಯಲ್ಲಿರುವ ಜನ. ಕರ್ನಾಟಕದ ಜೊತೆಗೆ ಕೇರಳದಲ್ಲೂ ಗೆದ್ದಿರುವ ರಾಜಕೀಯ ಧ್ವನಿ. ಇದೆಲ್ಲದರ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಇಂದು ಕೋಗಿಲು ಲೇಔಟ್ನಲ್ಲಿ ತೆರವು ಮಾಡಿದ್ದ ಒತ್ತುವರಿ ಮನೆಗಳಿಂದ ಬೀದಿಗೆ ಬಿದ್ದಿರುವ ಸಂತ್ರಸ್ತರ ಅಹವಾಲು ಕೇಳಿದ್ದಾರೆ. ಜಾಗದ ಕಾಗದ ಪತ್ರ, ಆಧಾರ್, ವೋಟರ್ ಐಡಿ, ಮನೆ ಕಟ್ಟುವಾಗ ಮಾಡಿಕೊಟ್ಟಿರುವ ಅಗ್ರಿಮೆಂಟ್ಗಳ ಬಗ್ಗೆ ಜನರಿಂದ ಹಾಗೂ ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹಿಸಿದ್ರು. ಈ ವೇಳೆ ಡಿಸಿಎಂ ಮುಂದೆ ತಮ್ಮ ಗೋಳು ಹೇಳಿಕೊಂಡು ಬೀದಿಗೆ ಬಿದ್ದ ಜನ ಕಣ್ಣೀರಿಟ್ರು.
ಅಂದ ಹಾಗೆ ಈಗಾಗಲೇ ನೆಲಸಮ ಮಾಡಿರುವ ಮನೆಗಳಿದ್ದ ಜಾಗವನ್ನು ಸರ್ಕಾರ 9-10 ವರ್ಷಗಳ ಹಿಂದೆಯೇ ಘನತ್ಯಾಜ್ಯ ವಿಲೇವಾರಿಗೆ ನಿಗದಿಪಡಿಸಿದೆ. ಈ ಜಾಗದಲ್ಲಿ ರಾತ್ರೋರಾತ್ರಿ ಬಂದು ಮನೆಗಳನ್ನ ಕಟ್ಟಿಕೊಳ್ಳಲಾಗಿತ್ತು. ಅಕ್ಕಪಕ್ಕದ ಏರಿಯಾಗಳ ವೋಟರ್ ಲಿಸ್ಟ್ನಲ್ಲಿ ಹೆಸರು ಇರೋರು ಕೂಡ ಇಲ್ಲಿಗೆ ಬಂದು ಮನೆ ಕಟ್ಟಿಕೊಂಡಿದ್ದಾರೆ ಎನ್ನುವ ಆರೋಪವಿದೆ. ಅಕ್ರಮ ನಿವಾಸದ ಬಗ್ಗೆ ಸ್ಥಳೀಯ ಶಾಸಕರು ಕೂಡ ಅಲ್ಲಿನ ನಿವಾಸಿಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ರು. ಹಾಗಿದ್ದರೂ ಏನೂ ಪ್ರಯೋಜನ ಆಗಿರಲಿಲ್ಲ. ಇದೇ ಕಾರಣದಿಂದ ಅಂತಿಮ ನೋಟಿಸ್ ಕೊಟ್ಟು ಅಕ್ರಮವಾಗಿ ಕಟ್ಟಿಕೊಂಡಿದ್ದ ಮನೆಗಳನ್ನು ತೆರವು ಮಾಡಲಾಗಿದೆ ಎಂದು ಡಿಸಿಎಂ ಸ್ಪಷ್ಟಪಡಿಸಿದ್ರು. ಹಾಗಿದ್ದರೂ ಹೊರಗಿನಿಂದ ಬಂದವರಿಗೆ ಲೇಔಟ್ ನೆಪ ಹೇಳಿಕೊಂಡು ಮನೆಗಳನ್ನು ಕೊಟ್ಟವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೇವೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎಚ್ಚರಿಕೆ ನೀಡಿದ್ರು.
ಜೈಕಾರ ಹೇಳ್ತಾ ಇದ್ದಾರೆ. ನಾವು ಅವ್ರಿಗೂ ಕೂಡ ಯಾರು ಇದಕ್ಕೆ ಅರ್ಹರಿದ್ದಾರೆ, ಯಾರು ಮನೆ ಇಲ್ಲ, ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ. ಇಲ್ಲಿ ಕೆಲವರೆಲ್ಲ ದುಡ್ಡು ಕಾಸು ಇಸ್ಕೊಂಡು ಕೂಡ ಇಲ್ಲೆಲ್ಲ ಇಲ್ಲಿಗಲ್ ಆಗಿ ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬೆಂಗಳೂರು ನಗರನ ನಾವು ಯಾವತ್ತೂ ಕೂಡ ಇದನ್ನ ಬೇರೆ ರಾಜ್ಯಗಳಲ್ಲಿ ಇದನ್ನ ಸ್ಲಮ್ಗಳು ಕ್ರಿಯೇಟ್ ಮಾಡಲಿಕ್ಕೆ ಟೆಂಪ್ರರಿ ಸುಮ್ಮನೆ ಬಂದು ಹಾಕೊಂಡು ಹೋಗ್ತಿದ್ದಾರೆ. ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ. ಇದು ರೆಗ್ಯುಲರ್ ಆಗಿ ನಡೀತಾ ಇರ್ತದೆ. 15 ದಿನಕ್ಕೆ ಒಂದ್ಸತಿ ಇದೆಲ್ಲ ಈ ರೀತಿ ಎಲ್ಲ ಆಕ್ಷನ್ ಎಲ್ಲಾ ಕಡೆನೂ ಬೆಂಗಳೂರಲ್ಲಿ ಮಾಡ್ತಾ ಇರ್ತಾರೆ. ಬಿಡಿಎನು ಮಾಡ್ತಾ ಇರ್ತಾರೆ, ಕಾರ್ಪೊರೇಷನ್ ಮಾಡ್ತಾ ಇರ್ತಾರೆ. ಇದು ರೆಗ್ಯುಲರ್ ಪ್ರೊಸೀಜರ್ ಇದು. ಇದಕ್ಕೆ ಇಲ್ಲಿ ಅಗ್ರಿಮೆಂಟ್ ಕಾಪಿನೂ ಇದೆ. ಗೌರ್ಮೆಂಟ್ ಜಾಗಕ್ಕೆ ಮಾಡಿರುವಂತಹ ಅಗ್ರಿಮೆಂಟ್ ಜಾಗ ಇಲ್ಲಿ 10,000 ಇಸ್ಕೊಂಡು ರೆಂಟಲ್, ಟೆನೆಂಟ್ ರೆಂಟಲ್ ಅಂದ್ಬಿಟ್ಟು ಅವ್ರ ಸ್ವಂತ ಆಸ್ತಿ ತರ ಕೊಟ್ಟಿರೋ ಅಗ್ರಿಮೆಂಟ್ ಕಾಪಿನೂ ನನ್ನ ಹತ್ರ ಇದೆ.
1.5 ಲಕ್ಷ 2 ಲಕ್ಷ ಎಲ್ಲ ಇಸ್ಕೊಂಡು ಸೈಟ್ಗಳನ್ನ ಕೊಟ್ಟಿದ್ದಾರೆ ಅಂತೇಳಿ ನಿವಾಸಿಗಳು ಆರೋಪ ಮಾಡ್ತಿದ್ದಾರೆ.
ಅದೇ 1 ಲಕ್ಷ 2 ಲಕ್ಷ ಕೊಟ್ಟು
ಅವ್ರು ಇಬ್ಬರು ಹೇಳ್ಕೊಂಡಿದ್ದಾರೆ ಅಂತ. ಇಬ್ಬರು ವ್ಯಕ್ತಿಗಳು 1.5 2 ಲಕ್ಷ ತೆಗೆದುಕೊಂಡು ನಮ್ಮ ಹತ್ರ ಸೈಟ್ ಅನ್ನ ಕೊಟ್ಟಿದ್ದಾರೆ 23, 24ರಲ್ಲಿ ಅಂತೇಳಿ ಮಹಿಳೆಯರು ಹೇಳ್ಕೊಂಡಿದ್ದಾರೆ.
ಅದೇ ಮಹಿಳೆಯರು ಹೇಳಿದ್ದಾರೆ ಅಲ್ಲ, 1.5 ಲಕ್ಷ 2 ಲಕ್ಷ ಕೊಟ್ಬಿಟ್ಟು ನಮ್ಮ ಹತ್ರ ವಸೂಲು ಮಾಡಿದ್ದಾರೆ ಅಂತ. ಅದಕ್ಕೆಲ್ಲ ಅವ್ರದ್ದೆಲ್ಲ ಅವ್ರ ಹೆಸರುಗಳೆಲ್ಲ ದಾಖಲೆಗಳೆಲ್ಲ ನಾವು ತೆಗೆದುಕೊಳ್ತೀವಿ. ಈ ರೀತಿ ಲ್ಯಾಂಡ್ ಗ್ರಾಬರ್ಸ್ಗೆಲ್ಲ ಬೆಂಗಳೂರಲ್ಲಿ ಅವಕಾಶ ಕೊಡಕ್ಕಾಗಲ್ಲ. ಸೊ ಬಟ್ ಯಾರು ಬಡವರಿದ್ದಾರೆ ಖಂಡಿತ ಅವ್ರಿಗೆ ಸಹಾಯ ಮಾಡಬೇಕು. ಅದನ್ನೆಲ್ಲ ನಾವು ನೋಡಿ ನಾವು ಮಾಡ್ತೀವಿ. ನಾನು ವೋಟರ್ ಲಿಸ್ಟ್ನೆಲ್ಲ ತೆಗೆದು ನೋಡಿದೆ, ಕಾಪಿಗಳ ತೆಗೆದುಕೊಂಡಿದ್ದೀನಿ. ಈ ಪಕ್ಕದ ನಂಬರ್ಗಳಲ್ಲಿ ಕೆಲವರೆಲ್ಲ ವಾಸವಾಗಿದ್ದವರೆಲ್ಲ ಕೆಲವರು ಇದ್ದಾರೆ. ಅವರು ಅಲ್ಲಿ ಅಡ್ರೆಸ್ ಇದೆ, ಇಲ್ಲಿ ಅಡ್ರೆಸ್ ಏನಿಲ್ಲ, ಈ ನಂಬರ್ ಅಡ್ರೆಸ್ ಏನಿಲ್ಲ. ಇದನ್ನ ನಾವು ನೋಡ್ತೀವಿ.
ಹೀಗೆ ಕಡ್ಡಿ ಮುರಿದಂತೆ ಮಾತಾಡಿರುವ ಡಿಸಿಎಂ, ಜಿಬಿಎ ಅಧಿಕಾರಿಗಳು ಅಕ್ರಮ ಮನೆಗಳನ್ನು ತೆರವು ಮಾಡಿದ್ದಾರೆ ಎಂದು ಸರ್ಕಾರದ ಕ್ರಮವನ್ನು ಸಮರ್ಥಿಸಿಕೊಂಡಿದ್ದಾರೆ.
ಒಂದು ರೌಂಡ್ ನೋಡ್ಕೊಂಡ್ಬರೋಣ.
ಚುನಾವಣೆಗೋಸ್ಕರ ಕೇರಳ ನಾಯಕರ ಹುನ್ನಾರ. ಕೇರಳ ಸಿಎಂಗೆ ತಿರುಗೇಟು ಕೊಟ್ಟ ಡಿಸಿಎಂ ಡಿಕೆ. ಇನ್ನು ಕೋಗಿಲು ಲೇಔಟ್ ಬಳಿಯಲ್ಲಿ ತೆರವು ಮಾಡಲಾದ ಮನೆಗಳ ಜನರಿಗೆ ಪುನರ್ವಸತಿ ಕಲ್ಪಿಸುವ ವಿಚಾರ ಕೇರಳ ಸಿಎಂ ಮನವಿಗೆ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ. ಎಲೆಕ್ಷನ್ ಹತ್ತಿರಾಗಿರೋ ಕಾರಣಕ್ಕೆ, ಅಹಿಂದ ಸಮುದಾಯದ ಸಿಂಪತಿ ಪಡೆಯುವ ಕಾರಣಕ್ಕೆ ಪಿಣರಾಯಿ ವಿಜಯನ್ ಸೇರಿದಂತೆ ಎಲ್ಲ ರಾಜಕೀಯ ನಾಯಕರ ಹುನ್ನಾರ ನಡೆಯುತ್ತಿದೆ ಎಂದರು.
ಕೆಲವರೆಲ್ಲ ರಾಜಕೀಯ ಬೆರೆಸ್ತಾ ಇದ್ದಾರೆ, ಇದಕ್ಕೆ ರಾಜಕೀಯ ಎಲ್ಲ ಬೆರೆಸ್ತಾ ಇದ್ದಾರೆ. ಕೇರಳ ಸಿಎಂ ಆದಿಯಾಗಿ ಕೆಲವರು ಕಮ್ಯುನಿಸ್ಟ್ ಅವರು ಪಾಪ ಎಲೆಕ್ಷನ್ ಸೋತೋಗ್ಬಿಡ್ತಾ ಇದೀವಿ ಅನ್ನೋ ಭಯದಿಂದ ಮೈನಾರಿಟೀಸ್ಗೆ ಸಿಂಪತಿ ತೋರಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಮೈನಾರಿಟೀಸ್ ಬಂದ ತಕ್ಷಣ ನನಗೆ ಜೈಕಾರ ಹೇಳ್ತಾ ಇದ್ದಾರೆ ಅವರೆಲ್ಲ. ನಾವೇನಾದ್ರು ತಪ್ಪು ಮಾಡಿದ್ರೆ ಅವರು ನಾವು ಸಹಾಯ ಮಾಡೋದಿಲ್ಲ ಅನ್ನೋದು ಅವ್ರ ಭರವಸೆ ಇದ್ರೆ ಅವ್ರ ಧಿಕ್ಕಾರ ಕರಿಬೇಕಾಗುತ್ತೆ. ಅವರೆಲ್ಲ ಜೈಕಾರ ಹೇಳ್ತಾ ಇದ್ದಾರೆ. ಅದ್ ಕೇರಳ ಅವರೆಲ್ಲ ರಾಜಕಾರಣ ಮಾಡ್ಬೇಕು ಪಾಪ, ಎಲೆಕ್ಷನ್ ಅಲ್ಲಿ ಅವ್ರಿಗೆ ಯಾವ ಮುಜುಗರನೂ ಇಲ್ಲ, ಯಾವ ಮುಜುಗರನೂ ಇಲ್ಲ. ಬೆಂಗಳೂರು ನಗರದ ಸ್ವಚ್ಛತೆನ ನಾವು ಕಾಪಾಡಬೇಕು, ಕಾನೂನು ಕಾಪಾಡಬೇಕು. ಯಾರು ಬಂದವನ್ನೆಲ್ಲ ಇಲ್ಲಿಗೆಲ್ಲ ನಾವೆಲ್ಲ ಆ ತರ ಎಲ್ಲ ಹಾಕಕ್ ಬಿಡಕ್ಕಾಗಲ್ಲ. ಪ್ರತಿಯೊಂದಕ್ಕೂ ದಾಖಲೆ ಇರಬೇಕು, ಯಾವ ಮುಜುಗರನೂ ಇಲ್ಲ. ಈಗ ನಿಮ್ ಮನೆ ಮುಂದೆ ಬಂದು ಯಾರು ಬಂದು ಪಕ್ಕದಲ್ಲಿ ಹಾಕೋಬಿಟ್ರೆ ನಿಮ್ಗೆ ಬಿಟ್ಬಿಡ್ತೀರಾ ನೀವು? ಇದು ಅವ್ರ ಕಾರ್ಪೊರೇಷನ್ ಅವರು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅವರು ಒಂದು ಅದಕ್ಕೆ ಆದಂತ ಇಲಾಖೆ ಇಟ್ಟಿದೀವಿ. ಅದಕ್ಕೆ ಅವರು ಇಲ್ಲಿ ಅದನ್ನ ರಕ್ಷಣೆ ಮಾಡಕ್ಕೆ ಕಾಂಪೌಂಡ್, ಅರ್ಧ ಕಾಂಪೌಂಡ್ ಆಗಲೇ ಹಾಕಿದ್ದಾರೆ, ಇನ್ನು ಅರ್ಧ ಹಾಕ್ಬೇಕಾಗಿತ್ತು. ಅಷ್ಟರೊಳಗೆ ಬಂದು ಅದನ್ನ ಅವ್ರಿಗೆಲ್ಲ ತಿಳಿಸೇ ಕೆಲಸ ಮಾಡಿದ್ದಾರೆ.
ಕೋಗಿಲು ಲೇಔಟ್ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಯಾಕೆ? ಕಾಂಗ್ರೆಸ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ ಪ್ರತಿಪಕ್ಷ ಬಿಜೆಪಿ. ಕೋಗಿಲು ಲೇಔಟ್ ಒತ್ತುವರಿ ವಿಚಾರದಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಎಂಟ್ರಿ ಕೊಟ್ಟಿರೋದು ಪ್ರತಿಪಕ್ಷ ಬಿಜೆಪಿಯನ್ನು ಕೆರಳಿಸಿದೆ. ಎಐಸಿಸಿ ಸಂಘಟನಾ ಕಾರ್ಯದರ್ಶಿ ಹಾಗೂ ಕೇರಳ ಸಂಸದರಾಗಿರುವ ಕೆಸಿ ವೇಣುಗೋಪಾಲ್ ಮಾಡಿರುವ ಎಕ್ಸ್ಪೋಸ್ಟ್ ಅನ್ನೇ ದಾಳ ಮಾಡಿಕೊಂಡಿರುವ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಕರ್ನಾಟಕದ ಆಡಳಿತದಲ್ಲಿ ಮಧ್ಯಪ್ರವೇಶಿಸಲು ವೇಣುಗೋಪಾಲ್ ಯಾರು? ಅವರೇನು ಸೂಪರ್ ಸಿಎಂ ಅಥವಾ ಕಾಂಗ್ರೆಸ್ ಹೈಕಮಾಂಡ ಎಂದು ಬಿಜೆಪಿ ನಾಯಕರು ಪ್ರಶ್ನಿಸಿದ್ದಾರೆ. ಪ್ರತಿಪಕ್ಷ ನಾಯಕರ ವಾಗ್ಬಾಣಕ್ಕೆ ತಿರುಗೇಟು ನೀಡಿರುವ ಸಚಿವ ಬೈರತಿ ಸುರೇಶ್ ಬಿಜೆಪಿಯವರಿಗೆ ಅವರ ದೆಹಲಿ ನಾಯಕರು ಸಲಹೆ ಕೊಡೋದಿಲ್ವಾ ಎಂದು ಪ್ರಶ್ನಿಸಿದ್ದಾರೆ. ಇದರ ಜೊತೆಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರ ನಡುವಿನ ಮಾತಿನ ಏಟು ಎದಿರೇಟು ಮುಂದುವರೆದಿದೆ.
ಕರ್ನಾಟಕ ಸರ್ಕಾರ ಯಾರು ರೂಲ್ ಮಾಡ್ತಾ ಇದ್ದಾರೆ? ಆ ಕೇರಳದ ಜನರಲ್ ಸೆಕ್ರೆಟರಿ ಇದ್ದಾರಲ್ಲ, ಯಾರು? ವೇಣುಗೋಪಾಲ್.
ನೀವು ಯಾರು ಗುಲಾಮರಾದರೂ ಆಗಲಿ, ನೀವು ವೇಣುಗೋಪಾಲ್ ಅವರ ಗುಲಾಮರು ಬೇಕಾದರೂ ಆಗ್ರಿ, Pinarayi Vijayan ಅವರ ಸರ್ಕಾರದ ಗುಲಾಮರಾದರೂ ಆಗ್ರಿ ಕಾಂಗ್ರೆಸ್ನವರು, ನಮಗೆ ಅದರ ಬಗ್ಗೆ ಆಕ್ಷೇಪಣೆ ಇಲ್ಲ. ಆದರೆ ನನ್ನ ರಾಜ್ಯದ ಜನರನ್ನ ಗುಲಾಮರಾಗಿ ಇನ್ನೊಬ್ಬರ ಮುಂದೆ ತಲೆ ಬಗ್ಗಿಸುವಂತೆ ಮಾಡಬೇಡ್ರಿ. ನಿಮಗೆ ಆ ಅಧಿಕಾರ ಯಾರೂ ಕೊಟ್ಟಿಲ್ಲ.
ಕೆ.ಸಿ. ವೇಣುಗೋಪಾಲು ನಮ್ಮ ದೇಶದ ಪ್ರಧಾನ ಕಾರ್ಯದರ್ಶಿ ರೀ. ಕಿವಿ ಮಾತು ಹೇಳೋಕ್ಕೆ ಅವ್ರಿಗೇನು ಇದಿಲ್ವ? Is also MP. ಅವರು ಲೋಕಸಭಾ ಸದಸ್ಯರಿದ್ದಾರೆ ಈ ದೇಶದಲ್ಲಿ. ಹಂಗಾದ್ರೆ ಡೆಲ್ಲಿಯಿಂದ ಬಂದು ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರಲ್ಲ BJP ಅವ್ರಿಗೆ, ಅವರೆಲ್ಲ ಸೂಪರ್ CMಗಳು. ಹಂಗಾದ್ರೆ ಡೆಲ್ಲಿಯಿಂದ ಬಂದು ಅವ್ರದ್ದು ಹೈಕಮಾಂಡ್ ಬಂದು ಅದು ಕೆಲಸ ಮಾಡಿ ಇದು ಮಾಡಿ ಅಂತ ಹೇಳಿ ಒಂದೊಂದು ತಿಂಗಳಿಗೆ ಎರಡೆರಡು ತಿಂಗಳಿಗೆ BJP ಆತ್ಮಾವಲೋಕನ ಅಂತ ಇನ್ನೊಂದು ಲೋಕನ ಅಂತ ಅದು ಎಂಥದ್ದು ಮಾಡ್ತಾ ಇರ್ತಾರೆ. ಅವರೆಲ್ಲ BJP instruction ಕೊಡ್ತಾ ಇರ್ತಾರಲ್ಲ ಹೈಕಮಾಂಡು, ಹಂಗಾರೆ ಅವರಿಂದ ಮೇಲೆ ಇಳಿ ಬಂದವರಾ? ಹಂಗಾರೆ ಅವರೆಲ್ಲ ಸೂಪರ್ ಪವರ್ ಅವ್ರದ್ದು.
ಒಂದು ಟ್ವೀಟ್ಗೆ ನಿಮ್ಮ AICC ಇಂದ ಜನರಲ್ ಸೆಕ್ರೆಟರಿ ಒಂದು ಟ್ವೀಟ್ ಮಾಡಿದ್ದಕ್ಕೆ ಕೇರಳದವ್ರಿಗೆ ಮನೆ ಕಟ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಕರ್ನಾಟಕದವ್ರು ನಿಮಗೆ ಕಣ್ಣೀರು ಸುರಿಸ್ತಾ ಇದ್ದಾರೆ, ಹಗಲು ರಾತ್ರಿ ಹೋರಾಟ ಮಾಡ್ತಿದ್ದಾರೆ ಕರ್ನಾಟಕ ರಾಜ್ಯದವರು. ಅವ್ರಿಗೆ ಕಣ್ಣಿಗೆ ಕಾಣಲ್ಲ ನಿಮಗೆ. ಒಂದು ವೇಣುಗೋಪಾಲ್ ಟ್ವೀಟ್ಗೆ ಅವ್ರಿಗೆ 180-200 ಮನೆ ಕಟ್ಕೊಡ್ತೀರಾ ಅಂತಾದ್ರೆ ಉತ್ತರ ಕರ್ನಾಟಕದಲ್ಲಿ ಮನೆ ಇಲ್ಲದೆ ಇರೋರು ಎಷ್ಟು ಜನ ಇದ್ದಾರೆ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನೆ ಇಲ್ಲದೆ ಇರೋರು ಎಷ್ಟು ಜನ ಇದ್ದಾರೆ? ಕಟ್ಕೊಟ್ರಾ? ಇದ ನಿಮ್ಮ ಧೋರಣೆ.
CM, super CM, unconstitution authority ಈ ಥರ ಇದು ಸರ್ಕಾರದ ಮಟ್ಟದಲ್ಲಿ ಇರೋದೇ ಇಲ್ಲ. ಸುಮ್ಮನೆ ಈ ಜನ ಅನ್ಕೋತಾರೆ ಅವ್ರಿಗೆ. ಅದರಿಂದ ಅವರು ಮಾತಾಡೋದು ತಪ್ಪು ಅಂತ ಹೇಳೋದು ಸರಿಯಲ್ಲ.
ಕೇರಳ ಸಿಎಂ ಮಾತಾಡಿದ್ದನ್ನ ವಿರೋಧಿಸ್ತೀರಾ? ವೇಣುಗೋಪಾಲ್ ಪ್ರಶ್ನೆ ಮಾಡಿದ್ದನ್ನ ಸಮರ್ಥನೆ ಮಾಡ್ಕೋತೀರಾ? ಹೇಗೆ?
ಅದು ನಾವು ವಿರೋಧ ಮಾಡಲಿಲ್ವಲ್ಲ ಅವ್ರನ್ನ, ವೇಣುಗೋಪಾಲ್ ಅವ್ರನ್ನ.
ಅಲ್ಲ, ಕೇರಳ ಸಿಎಂ ಹೇಳಿದ್ದು ಸರಿ ಇದೆ ಅಂತೀರಾ ಸರ್?
ಕೇರಳ ಸಿಎಂ ಮಾತಾಡಿದ್ದೆ, ಕೇರಳ ಸಿಎಂ ಪ್ರಶ್ನೆ ಮಾಡಿದ್ದೆ.
ಹಾಗಾದ್ರೆ ಕೇರಳ ಸಿಎಂ ಹೇಳಿದ್ದು ಸರಿ ಇದೆಯಾ?
ಅದು ರಾಜಕೀಯ ಮಾಡೋದು ಸರಿಯಿಲ್ಲ. ಅವರು ಏನು ಮುಖ್ಯಮಂತ್ರಿಗಳಲ್ವಾ? ಈ ಥರ ನಿಮ್ಮ ಅತಿಕ್ರಮಣ ಜಾಗದಲ್ಲಿ ಹೋಗಿದ್ರೆ ನನಗೆ ತಿಳಿದು ಬಂತು, ಆ ಜನರು ಬಡವರಿದ್ದಾರೆ, ನೀವು ಪುನರ್ವಸತಿ ಕಲ್ಪಿಸಿ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳೇ ಮಾತಾಡೋದು. That is expected from a chief minister from the neighbouring state.
ಈಗ ಪುನರ್ವಸ
ನಾವೇ.
ಕೋಗಿಲು ಲೇಔಟ್ ಸಂತ್ರಸ್ತರಿಗೆ ಪರ್ಯಾಯ ವ್ಯವಸ್ಥೆ. ಕೆಸಿ ವೇಣುಗೋಪಾಲ್ ಚರ್ಚೆ ಮಾಡಿದ್ರು ಎಂದ ಸಿಎಂ. ಒಂದ್ ಕಡೆ ಪ್ರತಿಪಕ್ಷಗಳ ಟೀಕೆ, ಇನ್ನೊಂದ್ ಕಡೆ ಸಂತ್ರಸ್ತರ ಆಕ್ರಂದನ ಬಳಿಕ ಸಿಎಂ Siddaramaiah ವಿಧಾನಸೌಧದಲ್ಲಿ ಸಭೆ ಮಾಡಿದ್ರು. ಅಕ್ರಮವಾಗಿ ನೆಲೆಸಿರುವ ಕಾರಣಕ್ಕೆ ಯಾರಿಗೂ ಅಲ್ಲಿ ಸ್ಥಳವಿಲ್ಲ, ಬದಲಾಗಿ ಪರ್ಯಾಯ ವ್ಯವಸ್ಥೆ ಮಾಡುತ್ತೇವೆ ಎಂದ್ರು. ಬೈಯಪ್ಪನಹಳ್ಳಿ ಬಳಿ ವಸತಿ ಇಲಾಖೆ ನಿರ್ಮಾಣ ಮಾಡಿರುವ 1187 ಮನೆಗಳ ಪೈಕಿ ಅರ್ಹರಿಗೆ ಕೆಲ ಮನೆಗಳನ್ನ ನೀಡೋದಾಗಿ ಹೇಳಿದ್ರು.
ಯಾರ್ಯಾರು ವ್ಯಕ್ತಿಗಳು ಅಲ್ಲಿ ವಾಸ ಅಕ್ರಮವಾಗಿ ಮಾಡ್ಕೊಂಡಿದ್ರು, ಶೆಡ್ಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ರು, ಜಿಲ್ಲಾಧಿಕಾರಿಗೆ ಮತ್ತು ಸಂಬಂಧಪಟ್ಟಂಥ ಆ ಕಾರ್ಪೊರೇಷನ್ ಕಮಿಷನರು ಅವ್ರಿಗೆ ಹೇಳಿದ್ದೀನಿ, ಅದನ್ನೆಲ್ಲ ವೆರಿಫೈ ಮಾಡಿ ಜಿನೈನ್ ವ್ಯಕ್ತಿಗಳಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ.
ಹಾಗೆ ಕೋಗಿಲು ಲೇಔಟ್ ಜನರ ಬಗ್ಗೆ ಕೆಸಿ ವೇಣುಗೋಪಾಲ್ ನನ್ನೊಂದಿಗೆ ಹಾಗೂ ಡಿಕೆಶಿ ಜೊತೆಗೆ ಚರ್ಚಿಸಿದ್ದಾರೆ ಎಂದರು ಸಿಎಂ. ಅದೇ ಜಾಗದಲ್ಲಿ ಕೊಡಲು ಆಗಲ್ಲ, ಬೇರೆ ಕಡೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದೆ ಎಂದರು.
ವೇಣುಗೋಪಾಲ್ ಅವರು ನನ್ನ ಜೊತೆಲಿ ಚರ್ಚೆ ಮಾಡಿದ್ದಾರೆ. ನಾನು ಡೆಲ್ಲಿಗೆ ಹೋಗಿದ್ನಲ್ಲ ಮೊನ್ನೆ, ಡಿ.ಕೆ. ಶಿವಕುಮಾರ್ ಜೊತೆಲಿ ಕೂಡ ಮಾತಾಡಿದ್ದೀನಿ. ನಾನು ಹೇಳಿದೆ ಅವ್ರಿಗೆ ಅದೇ ಜಾಗದಲ್ಲಿ ಮತ್ತೆ ಅವ್ರನ್ನ ಇದು ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಸರ್ಕಾರಿ ಜಾಗ, ಅಕ್ರಮವಾಗಿ ಅವರು ಕಟ್ಕೊಂಡಿದ್ದಂಥದ್ದು. ಬೇರೆ ಕಡೆ ಅವ್ರಿಗೆ ಆಲ್ಟರ್ನೇಟಿವ್ ಆಗಿ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
2023ರಲ್ಲಿ ಡಂಪಿಂಗ್ ಯಾರ್ಡ್, 2024ರಲ್ಲಿ ಮನೆಗಳು. ದಾಖಲೆಗಳ ಸಮೇತ ರಹಸ್ಯ ಬಿಚ್ಚಿಟ್ಟ ಅಧಿಕಾರಿಗಳು. ಈ ಮಧ್ಯೆ ಕೋಗಿಲು ಲೇಔಟ್ ಸಮೀಪದಲ್ಲಿ ನಿರ್ಮಾಣಗೊಂಡಿದ್ದ ಅಕ್ರಮ ಮನೆಗಳ ಅಸಲಿಯತ್ತನ್ನು ಸರಕಾರದ ಅಧಿಕಾರಿಗಳೇ ಬಿಚ್ಚಿಟ್ಟಿದ್ದಾರೆ. 2023ರಲ್ಲಿ ಈ ಜಾಗದಲ್ಲಿ ಯಾವುದೇ ಮನೆಗಳಿರಲಿಲ್ಲ. ಆದರೆ 2024ರ ಹೊತ್ತಿಗೆ ಸುಸಜ್ಜಿತ ಮನೆಗಳು ತಲೆ ಎತ್ತಿದ್ವು. ಡಂಪಿಂಗ್ ಯಾರ್ಡ್ ಅನ್ನು ಒತ್ತುವರಿ ಮಾಡಿಕೊಂಡು ಮನೆಗಳನ್ನ ಕಟ್ಟಿರೋದನ್ನ ಗೂಗಲ್ ಚಿತ್ರಗಳ ಮೂಲಕ ಅಧಿಕಾರಿಗಳು ಸಾಬೀತುಪಡಿಸಿದ್ದಾರೆ. ಕೇವಲ 1.5 ವರ್ಷಗಳ ಹಿಂದೆ ಮನೆ ಕಟ್ಟಿಕೊಂಡು ಈಗ 15-20 ವರ್ಷದಿಂದ ವಾಸವಿರೋದಾಗಿ ಹೇಳ್ತಿರೋದು ಸುಳ್ಳು ಎಂಬುದು ಇದರಿಂದ ಬಯಲಾಗಿದೆ. ಹಾಗಿದ್ದರೂ ಸರಕಾರಿ ಜಮೀನಿನಲ್ಲಿ ಇಷ್ಟೊಂದು ಮನೆಗಳನ್ನು ಅಕ್ರಮವಾಗಿ ಕಟ್ಟಿಕೊಂಡಾಗ ಸರಕಾರದ ಅಧಿಕಾರಿಗಳು ಕಣ್ಮುಚ್ಚಿಕೊಂಡು ಕುಳಿತಿದ್ದು ಯಾಕೆ? ಅವರಾರಿಗೂ ಹಾಡಹಗಲೇ ತಲೆ ಎತ್ತಿ ನಿಂತಿದ್ದ ಮನೆಗಳು ಕಾಣಿಸಿರಲೇ ಇಲ್ವ? ಇಲ್ಲಿ ಅಕ್ರಮವಾಗಿ ಮನೆ ಕಟ್ಟಿಕೊಳ್ಳಲು ಅವಕಾಶ ಕೊಟ್ಟಿರುವ ಅಧಿಕಾರಿಗಳ ವಿರುದ್ಧ ಸರಕಾರ ಕ್ರಮ ಕೈಗೊಳ್ಳದೆ ಹೋದ್ರೆ ಬೆಂಗಳೂರು ನಗರದಲ್ಲಿ ಇಂತಹ ಸಮಸ್ಯೆಗಳು ಪದೇ ಪದೇ ತಲೆ ಎತ್ತೋದ್ರಲ್ಲಿ ಅನುಮಾನವೇ ಇಲ್ಲ. Bureau report, News18.
ಹೀಗೆ ಇಲ್ಲಿ ಮನೆಯ ಗುದ್ದಾಟ ನಡೀತಾ ಇದೆ. ಎರಡನೇ ಸುದ್ದಿ ಕಡೆಗೆ ಹೋಗೋಣ. ಸಿಎಂ ಹೊಸ ವರ್ಷದ ಗಿಫ್ಟ್ ಅನ್ನ ಶಾಸಕರಿಗೆ ಕೊಟ್ಟಿದ್ದಾರೆ. ಯಾವ ಸ್ವರೂಪದಲ್ಲಿದೆ ಅನ್ನುವಂಥದ್ದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಶಾಸಕರುಗಳು ಅನುದಾನಕ್ಕಾಗಿ ಸಿಟ್ಟಾಗಿದ್ರು. ಈಗ ಶಾಸಕರಿಗೆ ಸಿಎಂ Siddaramaiah ನ್ಯೂ ಇಯರ್ ಗಿಫ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಇಲ್ಲಿ ಈ ಬಾರಿ ಅವರಿಗೆ ಕೊಡ್ತಾ ಇರುವಂಥದ್ದು ತಲಾ 25 ಕೋಟಿ ರೂಪಾಯಿಗಳ ಅನುದಾನ. ಪ್ರತಿ ಕ್ಷೇತ್ರಕ್ಕೆ 25 ಕೋಟಿ ರೂಪಾಯಿಗಳ ಅನುದಾನ ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗೆ ಕೊಡಬೇಕು ಅನ್ನುವಂಥದ್ದು. ವಿಶೇಷವಾಗಿ ಇಲಾಖಾವಾರು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಿಎಂ Siddaramaiah ಈ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವರು ಬಜೆಟ್ ಪ್ರಿಪರೇಷನ್ ಅನ್ನು ಮಾಡ್ತಾ ಇದ್ದಾರೆ, ಇಲಾಖಾವಾರು ಸಭೆಯನ್ನು ನಡೆಸಿದ್ದಾರೆ. ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ಶಾಸಕರಿಂದ ಅಸಮಾಧಾನದ ಹಿನ್ನೆಲೆಯಲ್ಲಿ ಈ ಅನುದಾನಗಳ ಘೋಷಣೆ ಆಗಿದೆ. ಹೊಸ ಕಾಮಗಾರಿ, ಚಾಲ್ತಿಯಲ್ಲಿರುವ ಕಾಮಗಾರಿಗಳ ಬಿಲ್ ಪಾವತಿಗೂ ಕೂಡ ಅನುದಾನವನ್ನು ಕೊಡಬೇಕು ಅನ್ನುವಂತಹ ಸೂಚನೆಯನ್ನ Siddaramaiah ನೀಡಿದ್ದಾರೆ. ವಿಶೇಷವಾಗಿ ಶಾಸಕರ ಕ್ಷೇತ್ರಗಳಿಗೆ ಅನುದಾನ ಪಾವತಿಸುವ ಜವಾಬ್ದಾರಿಯನ್ನು ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಅಂದರೆ ಜಿಲ್ಲಾಧಿಕಾರಿಗಳು ಇದನ್ನ ಇಮಿಡಿಯೇಟ್ ಆಗಿ ಈ ಅನುದಾನಗಳನ್ನು ಮಂಜೂರಾಗುವಂಗೆ ನೋಡ್ಕೊಳ್ಬೇಕು ಅಂತ ಹೇಳಿ, ಕಾಮಗಾರಿಗಳ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಆಗದಂತೆ, ಅಂದರೆ ಹೀಗೆ ಹಣ ಬಿಡುಗಡೆ ಮಾಡುವಾಗ ಕಾಮಗಾರಿಗಳ ವಿಚಾರದಲ್ಲಿ ಯಾವುದೇ ರಾಜಿ ಆಗಬಾರ್ದು ಅನ್ನುವಂಥ ಖಡಕ್ ಸೂಚನೆಯನ್ನು ಕೂಡ Siddaramaiah ನೀಡಿದ್ದಾರೆ. ಮತ್ತು ವಿಶೇಷವಾಗಿ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ಜವಾಬ್ದಾರಿಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರ ಹೆಗಲಿಗೂ ಕೂಡ ವಹಿಸಿದ್ದಾರೆ. ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಕ್ಷೇತ್ರವಾರು ಕಾಮಗಾರಿಗಳ ಪರಿಶೀಲನೆಯನ್ನ ಮಾಡಬೇಕು, ಪ್ರಗತಿ ಪರಿಶೀಲನೆಯನ್ನ ಮಾಡಬೇಕು ಅಂತ ಹೇಳಿ. ವಿಶೇಷವಾಗಿ ಮುಖ್ಯಮಂತ್ರಿಗಳ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಗಳಿಗೆ, ಈ ಮುಖ್ಯಮಂತ್ರಿಗಳ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಗಳು ಅನ್ನುವಂತಹ ಹೆಡರ್ ಅಡಿಯಲ್ಲಿ 8,666.50 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆಗೆ ಅನುಮೋದನೆಯನ್ನ ಒಟ್ಟು ಅನುಮೋದನೆಯನ್ನು ಕೊಡಲಾಗಿತ್ತು. ಅದರಲ್ಲಿ 1,000 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ತಕ್ಷಣ ಆಗಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಎರಡನೇದು, ಮಳೆಹಾನಿ ರಸ್ತೆಗಳ ದುರಸ್ತಿಗಾಗಿ 1,890 ಕೋಟಿ ರೂಪಾಯಿ ಹಣ ಬಿಡುಗಡೆಗೆ ಅನುಮೋದನೆ. ಇದರ ಪರವಾಗಿ ಇದರಲ್ಲಿ ಮೊದಲ ಕಂತಿನಲ್ಲಿ 250 ಕೋಟಿ ರೂಪಾಯಿಯನ್ನ ಬಿಡುಗಡೆಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಕಾಮಗಾರಿಗಳ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸುವುದಕ್ಕೆ ಜನವರಿ 10ರ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಅಂದರೆ ಟೆಂಡರನ್ನೇ ಡಿಲೇ ಮಾಡ್ತಾ ಹೋಗೋದಲ್ಲ, ಜನವರಿ 10ರೊಳಗಡೆ ಎಲ್ಲ ಟೆಂಡರ್ ಪ್ರಕ್ರಿಯೆಗಳು ಮುಗಿಬೇಕು ಅಂತ ಹೇಳಿ. ಇನ್ನು ರೈಲ್ವೆ ಕಾಮಗಾರಿಗಳಿಗೆ ಬಾಕಿ ಇರುವಂತಹ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಶೀಘ್ರವೇ ಪೂರ್ಣಗೊಳಿಸಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ರೈಲ್ವೆ ಯೋಜನೆಗಳಿಗೆ ರಾಜ್ಯ ಸರ್ಕಾರದಿಂದ 2,581.67 ಕೋಟಿ ರೂಪಾಯಿ ಅನುದಾನವನ್ನು ಕೊಡುವಂಥದ್ದು ಮತ್ತು ಭೂಸ್ವಾಧೀನ ಪ್ರಕ್ರಿಯೆಗೆ ರಾಜ್ಯ ಸರ್ಕಾರದಿಂದ 2,950.22 ಕೋಟಿ ರೂಪಾಯಿಯಷ್ಟು ಹಣವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ. ರಾಜ್ಯದಲ್ಲಿ ಹೊಸ 6 ವಿಮಾನ ನಿಲ್ದಾಣಗಳ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆಯೂ ಕೂಡ Siddaramaiah ಅನುಮೋದನೆಯನ್ನು ಕೊಟ್ಟಿದ್ದಾರೆ, ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಹಾಸನದ ವಿಮಾನ ನಿಲ್ದಾಣ ಭೂಸ್ವಾಧೀನ ಪರಿಹಾರಕ್ಕೆ, ಅಲ್ಲಿ ಭೂಸ್ವಾಧೀನ ಮಾಡಿಕೊಂಡದಕ್ಕೆ ಪರಿಹಾರ ಕೊಡಿಸೋದಕ್ಕೂ ಕೂಡ ಸೂಚನೆಯನ್ನು ನೀಡಿದ್ದಾರೆ. ಮೆಕ್ಕೆಜೋಳ ಮತ್ತು ತೊಗರಿ ಖರೀದಿಗೆ ಆದ್ಯತೆಯನ್ನು ಕೊಡಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಒಟ್ಟು 93,782 ಮೆಟ್ರಿಕ್ ಟನ್ ನಷ್ಟು ಪ್ರಮಾಣದಲ್ಲಿ ಖರೀದಿ ಮಾಡಬೇಕು ಅಂತ ಹೇಳಿ ಇಂಡೆಂಟ್ ನಿಗದಿಪಡಿಸಿರುವಂತಹ ಪ್ರಮಾಣದಷ್ಟು ಖರೀದಿಗೆ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಒಬ್ಬ ರೈತರಿಂದ ಎಷ್ಟರವರೆಗೆ ಮ್ಯಾಕ್ಸಿಮಮ್ ಕೆಪಾಸಿಟಿ ಅನ್ನುವಂಥದ್ದನ್ನು ಈಗಾಗಲೇ ನಿಗದಿ ಮಾಡಿದೆ, ಅಷ್ಟರ ಮಟ್ಟಿಗೆ ಖರೀದಿ ಮಾಡ್ತಾರೆ. ಇನ್ನು ಜನವರಿ 6 ಅಥವಾ 9ಕ್ಕೆ DK CM ಅನ್ನುವಂಥದ್ದು ಒಂದು ಕಡೆಯಲ್ಲಿ Siddaramaiah ಅನುದಾನ ಕೊಡ್ತಾ ಕೂರ್ತಿದ್ರೆ, ಈ ಕಡೆಯಲ್ಲಿ ಶಿವಕುಮಾರ್ ಅವರ ಆಪ್ತ ಶಾಸಕ ಹೇಳ್ತಾರೆ Siddaramaiah ಇರೋದಿಲ್ಲ ಅಂತ ಹೇಳಿ, Siddaramaiah ಆ ಕುರ್ಚಿಯಲ್ಲಿ ಇರೋದಿಲ್ಲ ಅಂತ ಹೇಳಿ. ಅಭಿವೃದ್ಧಿಗೆ ಅನುದಾನ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ Siddaramaiah ಬ್ಯುಸಿಯಾಗಿದ್ರೆ, ಮತ್ತೊಂದು ಕಡೆಯಲ್ಲಿ ಜನವರಿ 6 ಅಥವಾ 9ಕ್ಕೆ ಶಿವಕುಮಾರ್ ಅವರು CM ಆಗೇ ಆಗ್ತಾರೆ. ಇದು DK ಆಪ್ತ ಶಾಸಕರ ವಿಶ್ವಾಸ. ರಾಮನಗರದಲ್ಲಿ ಮತ್ತೊಂದು ಸ್ಫೋಟಕ ಹೇಳಿಕೆಯನ್ನ ಇಕ್ಬಾಲ್ ಹುಸೇನ್ ಅವರು ಕೊಟ್ಟಿದ್ದಾರೆ. ಇಕ್ಬಾಲ್ ಹುಸೇನ್ ಅವರು ಮತ್ತೆ ಹೇಳ್ತಾ ಇದ್ದಾರೆ, ಶರಣರು ಹೇಳಿರುವ ಮಾತಿದು, ನನ್ನದೂ ಅದೇ ಮಾತು, ಮಾತು ಸುಳ್ಳಾಗದು ಅಂತ ಹೇಳಿ ಅವರು ಭಗವಂತನ ಮೇಲೆ ಭಾರ ಹಾಕಿದ್ದಾರೆ. DK ಆಪ್ತ ಶಾಸಕ ಶಿವಕುಮಾರ್ ಅವರ ರೀತಿಯಲ್ಲಿ ಅವರ ಆಪ್ತ ಶಾಸಕರು ಕೂಡ ಈಗ ಭಗವಂತನ ಮೇಲೆ ಭಾರ ಹಾಕಿದ್ದಾರೆ. ಇಕ್ಬಾಲ್ ಹುಸೇನ್ ಅವರ ಮಾತನ್ನು ತೋರಿಸ್ತೀನಿ.
ನೋಡೋಣ, ಭಗವಂತನ ಮೇಲೆ ಇವತ್ತು ಕೂಡ ನನಗೆ ವಿಶ್ವಾಸ ಇದೆ. 200ಕ್ಕೆ 200% 6ಕ್ಕೋ 9ಕ್ಕೋ ಅವರು ಅಧಿಕಾರವನ್ನು ಸಿಗ್ತದೆ ಅವ್ರಿಗೆ.
ಏನು ನಡ್ಕೊಳ್ಳಿ ನಮ್ಮ ನಾಯಕರು, ನಾವು ಅದನ್ನು ಆಲಿಸ್ಬೇಕಾಗ್ತದೆ, ನಾವು ಕೇಳಬೇಕಾಗ್ತದೆ. ಅವ್ರಿಗೆ ಆದಂಥ ಒಂದು ರೀತಿಯಲ್ಲಿ ಅವ್ರಿಗೆ ಒತ್ತಡ ಇರ್ತದೆ. ನಿಮ್ಮವರು ಯಾರೋ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾವು ಅದಕ್ಕೆಲ್ಲ ಬಿಟ್ಕೊಡೋಕೆ ತಯಾರು ಇಲ್ಲ, ನಾವು ಅದಕ್ಕೆ ಹಿಂದೆ ಸರಿಯುವಂಥ ಕೆಲಸನೂ ಇಲ್ಲ. ನಾವು ನಮ್ಮ ಮಾತಿನ ಮೇಲೆ ನಾವು ಬದ್ಧವಾಗಿರ್ತೀವಿ, ನಾವು ಹೇಳ್ತೀವಿ.
ಹೀಗೆ ಒಂದು ಕಡೆ Siddaramaiah ನವರು ಅಭಿವೃದ್ಧಿ ಯೋಜನೆಗಳಿಗೆ ಅನುದಾನದ ಘೋಷಣೆಯನ್ನು ಮಾಡ್ತಾ ಕೂತಿದ್ದಾರೆ. ಶಾಸಕರ ಕ್ಷೇತ್ರಗಳಿಗೆ 25 ಕೋಟಿ ರೂಪಾಯಿ ಎಷ್ಟು ಅನುದಾನ ಕೊಡಬೇಕು, ಡೆಡ್ಲೈನನ್ನು ಕಾಮಗಾರಿಗಳಿಗೆ ಟೆಂಡರ್ ಹಾಕೋದಕ್ಕೆ ಡೆಡ್ಲೈನನ್ನು ಫಿಕ್ಸ್ ಮಾಡಿದ್ದಾರೆ. ರೈಲ್ವೆ ಕಾಮಗಾರಿಗಳಿಗೆ ಪರಿಹಾರವನ್ನು ಕೊಡುವಂಥದ್ದು, ವಿಮಾನ ನಿಲ್ದಾಣಗಳ ನಿರ್ಮಾಣಕ್ಕೆ ಸ್ವಾಧೀನಪಡಿಸಿಕೊಂಡಿರ್ತಕ್ಕಂಥ ಜಮೀನುಗಳಿಗೆ ಪರಿಹಾರವನ್ನು ಕೊಡುವಂಥದ್ದು, ಹೀಗೆ ಬೇರೆ ಬೇರೆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅನುದಾನ ಎಷ್ಟು ಕೊಡಬೇಕು, ಅನುದಾನದ ಹೊಂದಾಣಿಕೆ ಹೇಗೆ ಆಗಬೇಕು, ಯಾವ ಸ್ವರೂಪದಲ್ಲಿ. ಅಂದರೆ ಈಗ ನಡೆಯುವಂತಹ ಇಲಾಖಾವಾರು ಪ್ರಗತಿ ಪರಿಶೀಲನಾ ಸಭೆ ಏನಿದೆ, ಇದು ಸಾಮಾನ್ಯವಾಗಿ ಬಜೆಟ್ಗೆ ಮಾಡುವಂತಹ ಪ್ರಿಪ್ರೇಷನ್ಸ್ ಇದು. ಅಂದರೆ ಮಾರ್ಚ್ ತಿಂಗಳಲ್ಲಿ ಬಹುತೇಕ ಬಜೆಟ್ ಮಂಡನೆ ಮಾಡ್ತಾರೆ, ಅದಕ್ಕೆ ಬೇಕಾದ ಪ್ರಿಪ್ರೇಷನ್ಸ್ ಆಲ್ರೆಡಿ ಶುರುವಾಗಿದೆ ಅಂತೇಳಿ ಅರ್ಥ. ಹೀಗೆ ಮುಖ್ಯಮಂತ್ರಿಯವರು ಬಜೆಟ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಯವರು ಹೊಸ ವರ್ಷ ಬಂದ 10 ದಿವಸದ ಒಳಗಡೆ ಅಧಿಕಾರವನ್ನು ಕಳ್ಕೊಳ್ತಾರೆ, ಅಲ್ಲಿಗೆ ಹೊಸ ಮುಖ್ಯಮಂತ್ರಿ ಕೂತ್ಕೊಳ್ತಾರೆ ಅನ್ನುವಂಥದ್ದನ್ನು ಅವರದೇ ಪಕ್ಷದ ಶಾಸಕ ಹೇಳ್ತಾ ಇದ್ದಾರೆ. ಇಕ್ಬಾಲ್ ಹುಸೇನ್ ಅವರು 6 ಅಥವಾ 9, ಜನವರಿ 6 ಅಥವಾ 9, ಎರಡು ಡೇಟನ್ನು ಕೊಟ್ಟಿದ್ದಾರೆ. ನೋಡಬೇಕು, ಇದು ಸತ್ಯ ಆಗತ್ತಾ, ಸುಳ್ಳಾಗತ್ತಾ, ನಿಜಾನ, ಕಾಂಗ್ರೆಸ್ಸಲ್ಲಿ ಇಂಥ ಬೆಳವಣಿಗೆ ಆಗ್ತಾ ಇದೆಯಾ, ಈ ಗೊಂದಲಗಳು ಎಲ್ಲಿ ತನಕ ಅನ್ನುವಂತಹ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿದೆ. ಯಾಕಂದರೆ ಕರ್ನಾಟಕದ ಜನ ಪೂರ್ಣ ಬಹುಮತವನ್ನು ಒಂದು ಸರ್ಕಾರಕ್ಕೆ ಕೊಟ್ಟಿರುವಾಗ ಆ ಸರ್ಕಾರದಲ್ಲಿ ಒಂದು ಕ್ಲಾರಿಟಿ ಇದ್ದರೆ ಮಾತ್ರನೇ ರಾಜ್ಯದ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಗೊಂದಲಗಳ ಗೂಡಾಗುವಂಥದ್ದು ಯಾವತ್ತೂ ಕೂಡ ಅಧಿಕಾರದಲ್ಲಿ ಒಳ್ಳೆಯದಲ್ಲ. ಇದಾಗಿ.